ಹಾಯ್, ಹಲೋ, ನಮಸ್ತೆ ಮಿತ್ರರೇ, welcome to our channel. ಮಿತ್ರರೇ, G P S T R ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಕೆಲವು ಶಿಕ್ಷಕ ಆಕಾಂಕ್ಷಿಗಳು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಇವೆಲ್ಲ ಪ್ರಶ್ನೆಗಳು ಕೂಡ G P S T R ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತಹ ಪ್ರಕ್ರಿಯೆಗೆ ಏನೋ ಒಂದು ಬಹಳ ಹೋಲಿಕೆ ಆಗ್ತಾ ಇವೆ. ಹಾಗಿದ್ರೆ ಆ ಪ್ರಶ್ನೆಗಳಾದರೂ ಯಾವ್ಯಾವು, ಅದಕ್ಕೆ ಸಂಬಂಧಿಸಿದ ಉತ್ತರಗಳನ್ನು ಇಲಾಖೆ ಯಾವ ರೀತಿ ಕೊಟ್ಟಿದೆ, ಅವುಗಳನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಿತ್ರರೇ, ಸಾರ್ವಜನಿಕ ಶಿಕ್ಷಣ ಇಲಾಖೆ G P S T R ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೇಮಕಾತಿ ನಡೆದಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಶಿಕ್ಷಕಾಕಾಂಕ್ಷಿಗಳು ಪದೇ ಪದೇ ಪ್ರಶ್ನೆಗಳನ್ನು ಕೇಳ್ತಾ ಇರುವ ಒಂದು ಕಾರಣದಿಂದಾಗಿ ಅವರು ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಸ್ಪಷ್ಟವಾದಂತಹ ಉತ್ತರಗಳನ್ನು ಅವರು ತಿಳಿಸಿದ್ದಾರೆ. ಅವರು ಒಂದು ಪಿ ಡಿ ಎಫನ್ನು ಬಿಡುಗಡೆ ಮಾಡಿದ್ದಾರೆ. ಆ ಪಿ ಡಿ ಎಫ್ನ ಒಂದು ಅಲ್ಲಿರುವಂತಹ ಕ್ವಶನ್ಗಳ ಬಗ್ಗೆ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಅಭ್ಯರ್ಥಿಗಳು ಕೇಳಿದ ಪ್ರಶ್ನೆಗಳು. ಇನ್ನು ಮೊದಲನೇ ಪ್ರಶ್ನೆ ಏನಂತಂದರೆ, ವಿಕಲಚೇತನ ಅಭ್ಯರ್ಥಿಗಳು ವೈದ್ಯಕೀಯ ಮಂಡಳಿಯಿಂದ ಈಗಾಗಲೇ ಪಡೆದ ಪ್ರಮಾಣ ಪತ್ರ ಸಲ್ಲಿಸಬಹುದೇ? ಅವರು ಕೇಳಿರುವಂಥ ಪ್ರಶ್ನೆಗೆ ಉತ್ತರ ನೀಡಿರುವಂಥ ಶಿಕ್ಷಣ ಇಲಾಖೆ ಚಾಲ್ತಿಯಲ್ಲಿರುವ ಪ್ರಮಾಣ ಪತ್ರಗಳನ್ನು ಸಲ್ಲಿಸಬೇಕು. ಅಂದರೆ ಈಗ ಪ್ರಮಾಣ ಪತ್ರ ಪಡೆದುಕೊಂಡು ಅದರ ಅವಧಿ ಮೀರದ ಒಂದು ಏನು ಪ್ರಮಾಣ ಪತ್ರವನ್ನು ಇಲ್ಲಿ ಇಲಾಖೆಗೆ ಸಲ್ಲಿಸಬೇಕು. ಇನ್ನು ಎರಡನೇ ಪ್ರಶ್ನೆ ಏನಂದರೆ, ನಾನು ಗ್ರಾಮೀಣ ಪ್ರಮಾಣ ಪತ್ರ ಮತ್ತು ಇನ್ನು ಕನ್ನಡ ಮಾಧ್ಯಮ ಪ್ರಮಾಣ ಪತ್ರವನ್ನು ಈಗಾಗಲೇ ಪಡೆದುಕೊಂಡಿದ್ದೇನೆ, ಈಗ ಮತ್ತೊಮ್ಮೆ ಹೊಸದಾಗಿ ಪಡೀಬೇಕೇ ಅಥವಾ ಹಿಂದೆ ಪಡೆದಿರುವಂಥ ಪ್ರಮಾಣ ಪತ್ರ ಅಥವಾ ಅದನ್ನು ಸಲ್ಲಿಸಬಹುದೇ ಅಂತ ಕೇಳಿರುವಂಥ ಪ್ರಶ್ನೆಗೆ ಏನು ಉತ್ತರ ನೀಡಿರುವಂಥ ಏನು ಶಿಕ್ಷಣ ಇಲಾಖೆ ಹೇಳಿದ್ದಾರೆ, ಈಗಾಗಲೇ ನೀವೇನು ಪಡ್ಕೊಂಡಿದ್ದೀರಿ ಆ ಒಂದು ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್ ವ್ಯಾಲಿಡ್ ಆಗಿದೆ, ಆದರೆ ಅದು ನೀವು ಅರ್ಜಿ ಸಲ್ಲಿಸುವ ಹಿಂದಿನ ದಿನಾಂಕದ ಒಳಗೆ ಆಗಿರಬೇಕು ಅನ್ನುವ ಒಂದು ಸ್ಪಷ್ಟ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾನಿಲ್ಲಿ ಮುಖ್ಯವಾಗಿ ಪದೇ ಪದೇ ರಿಪೀಟ್ ಆಗಿರುವಂತಹ ಕ್ವಶನ್ಗಳನ್ನಷ್ಟೇ ಈ ಒಂದು ವಿಡಿಯೋದಲ್ಲಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾಲ್ಕನೇ ಕ್ವಶನನ್ನು ನೀವು ನೋಡ್ತಾ ಇರ್ಬೋದು. ನಾನು ಟು ಎ ವರ್ಗಕ್ಕೆ ಸೇರಿದ ಅಭ್ಯರ್ಥಿಯಾಗಿದ್ದು ಟಿ ಇ ಟಿ ಪರೀಕ್ಷೆಯಲ್ಲಿ ಶೇಕಡಾ ಐವತ್ತೈದು ಅಂಕಗಳೊಂದಿಗೆ ಅರ್ಹತೆಯನ್ನು ಪಡೆದಿದ್ದೀನಿ. ಹಾಗಿದ್ರೆ ನಾನು G P S T R ಹುದ್ದೆಗೆ ಅರ್ಹ ಹೌದಾ ಅಲ್ವಾ ಅನ್ನುವ ಒಂದು ಪ್ರಶ್ನೆಗೆ ಉತ್ತರ ನೋಡೋದಾದರೆ ಇಲ್ಲಿ ಯಾವುದೇ ಅವಕಾಶ ಇರುವುದಿಲ್ಲ. ಯಾಕಂದರೆ ಟು ಎ, ತ್ರೀ ಬಿ ಮತ್ತು ತ್ರೀ ಎ, ಟು ಬಿ ಇವೆಲ್ಲ ಸಾಮಾನ್ಯ ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳಾಗಿರ್ತಾರೆ. ಸೊ ಇವರು ಸಿ ಟಿ ಇ ಟಿಯಲ್ಲಿ ಕನಿಷ್ಠ ಶೇಕಡ ಅರವತ್ತು ಅಂದರೆ ಅವು ಶೇಕಡ ಪರ್ಸೆಂಟೇಜ್ ಅರವತ್ತನ್ನು ತೆಗೆದುಕೊಂಡು ಅವರು ಅರ್ಹತೆಯನ್ನು ಪಡೆದಿರಬೇಕು. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಏನು ಪ್ರವರ್ಗ ಒಂದರಲ್ಲಿ ಇರುವಂಥ ವಿದ್ಯಾರ್ಥಿಗಳು ಮತ್ತು ವಿಕಲಚೇತನ ವಿದ್ಯಾರ್ಥಿಗಳಿಗೆ ಶೇಕಡ ಐವತ್ತೈದರಷ್ಟು ಕನಿಷ್ಠ ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಸೊ ಅವರು ಪಡೆದಿರುವಂಥ ಅಂಕಗಳ ಆಧಾರದ ಮೇಲೆ ಅವರು G P S T R ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಐದನೇ ಕ್ವಶನ್ ಏನಂತಂದರೆ, ನಾನು ಬಿ ಇ ಪದವೀಧರನಾಗಿದ್ದೇನೆ, ಬಿ ಎಡ್ ಮತ್ತು ಟಿ ಇ ಟಿ ಯಾವುದೇ ಅರ್ಹತೆಯನ್ನು ಪಡೆದಿಲ್ಲ, ಹಾಗಿದ್ರೆ ಈಗ ಕರೆದಿರುವಂಥ G P S T R ಹುದ್ದೆಗೆ ನಾನು ಅರ್ಹ ಹೌದನ ಹೌದೋ ಅಲ್ವೋ ಅನ್ನುವ ಒಂದು ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಉತ್ತರವನ್ನು ನೋಡೋದಾದರೆ ಯಾವುದೇ ಅವಕಾಶ ಇರೋದಿಲ್ಲ. ನೀವು ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿದ್ದರೆ ನೀವು ಏನು ಸ್ಪಷ್ಟವಾಗಿ ಬಿ ಎಡನ್ನು ಮತ್ತು ಟಿ ಇ ಟಿ ಪರೀಕ್ಷೆಯನ್ನು ಪಾಸಾಗಿರಲೇಬೇಕು. ಇನ್ನು ಇಂಜಿನಿಯರಿಂಗ್ನಲ್ಲಿ ಪ್ರತ್ಯೇಕವಾದಂತಹ ಮ್ಯಾಥಮೆಟಿಕ್ಸ್ ವಿಷಯವನ್ನು ಅಧ್ಯಯನ ಮಾಡಿರಲೇಬೇಕು. ಇನ್ನು ಇನ್ನು ಮುಂದಿನ ಆರನೇ ಪ್ರಶ್ನೆ ನೋಡೋದಾದರೆ, ಸರ್ ನಾನು ಸಮಾಜ ಪಾಠಗಳು ಮತ್ತು ಆಂಗ್ಲ ಭಾಷೆ ಶಿಕ್ಷಕ ಎರಡೂ ಹುದ್ದೆಗಳಿಗೆ ಅರ್ಹನಾಗಿದ್ದೇನೆ. ಸೊ ಹಾಗಿದ್ರೆ ಒಂದೇ ಹುದ್ದೆಗೆ ಸಾರಿ ಒಂದು ಹುದ್ದೆಗೆ ಒಂದು ಜಿಲ್ಲೆಯಲ್ಲಿ ಸಮಾಜ ಪಾಠಗಳು ಅರ್ಜಿ ಸಲ್ಲಿಸಿ ಮತ್ತೊಂದು ಜಿಲ್ಲೆಯಲ್ಲಿ ಆಂಗ್ಲ ಭಾಷಾ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದೇ ಅನ್ನುವ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಉತ್ತರ ನೋಡೋದಾದರೆ ಯಾವುದೇ ಅವಕಾಶ ಇರೋದಿಲ್ಲ. ಯಾಕಂದರೆ ಎರಡೂ ಹುದ್ದೆಗಳಿಗೂ ಕೂಡ ಒಂದೇ ಜಿಲ್ಲೆಯಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು. ಅಲ್ಲೇ ನೀವು ಒಂದೇ ನಮೂದಾಗಿರುವಂಥ ಏನು ಸಂಖ್ಯೆಗೆ ನೀವು ಪರೀಕ್ಷೆಯಲ್ಲಿ ಕುಳಿತು ಆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕು. ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೀವು ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಬರುವುದಿಲ್ಲ. ಇನ್ನು ಏಳನೇ ಪ್ರಶ್ನೆ ನೋಡೋದಾದರೆ, ಸರ್ ನಾನು ಬಿ ಎ ಮತ್ತು ಬಿ ಎಸ್ ಸಿ ಪದವಿಯಲ್ಲಿ ಶಿಕ್ಷಕ ಹುದ್ದೆಗೆ ನಿಗದಿಪಡಿಸಿದಂತಹ ಐಚ್ಛಿಕ ವಿಷಯಗಳನ್ನು ಕೇವಲ ಎರಡು ವರ್ಷಗಳ ಮಾತ್ರ ಅಧ್ಯಯನ ಮಾಡಿರ್ತೇನೆ, ಹಾಗಿದ್ರೆ ಅರ್ಜಿ ಸಲ್ಲಿಸಬಹುದಾ ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಏನು ಉತ್ತರ ನೀಡಿರುವಂತಹ ಶಿಕ್ಷಣ ಇಲಾಖೆ, ನೀವು ಕಡ್ಡಾಯವಾಗಿ ಐಚ್ಛಿಕ ವಿಷಯಗಳನ್ನು ಮೂರು ವರ್ಷದಲ್ಲೂ ಕೂಡ ಓದಿರಬೇಕು, ಅಂದರೆ ಪದವಿಯಲ್ಲಿ ಮೂರು ವರ್ಷವೂ ಕೂಡ ಐಚ್ಛಿಕ ವಿಷಯಗಳನ್ನು ಓದಿರಬೇಕು ಅಂತ ತಿಳಿಸುತ್ತೆ. ಇನ್ನು ಎಂಟನೇ ಪ್ರಶ್ನೆ ನೋಡೋದಾದರೆ, ನಾನು ಜೀವವಿಜ್ಞಾನ ಶಿಕ್ಷಕ ಹುದ್ದೆಯ ಆಕಾಂಕ್ಷಿಯಾಗಿದ್ದೇನೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ಪತ್ರಿಕೆ ಎರಡರಲ್ಲಿ ಇರುವಂತಹ ಗಣಿತ ಮತ್ತು ಭೌತವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಿಸಬೇಕೇ ಅನ್ನುವ ಪ್ರಶ್ನೆಗೆ ಉತ್ತರ ನೀಡಿರುವಂತಹ ಶಿಕ್ಷಣ ಇಲಾಖೆ, ಹೌದು, ನೀವು ಗಣಿತ ಮತ್ತು ಭೌತವಿಜ್ಞಾನದ ಏನು ಪ್ರಶ್ನೆಗಳಿಗೆ ಉತ್ತರ ನೀಡಲೇಬೇಕು, ಅಂದಾಗ ಮಾತ್ರ ನಿಮ್ಮ ಪತ್ರಿಕೆ ಎರಡು ಪೂರ್ಣಗೊಳ್ಳಲಿದೆ. ಇನ್ನು ಒಂಬತ್ತನೇ ಕ್ವಶನ್ ಏನಂತಂದರೆ, ಒಬ್ಬ ವಿದ್ಯಾರ್ಥಿ ಏನು ಅಭ್ಯರ್ಥಿ ಎಷ್ಟು ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಬಹುದು? ಒಬ್ಬ ಅಭ್ಯರ್ಥಿ ಏನು ಮಿನಿಮಮ್ ಅಂತಂದರೂ ಒಂದು ಅರ್ಜಿ ಸಲ್ಲಿಸಬಹುದು. ಇನ್ನು ಮ್ಯಾಕ್ಸಿಮಮ್ ಆಗಿ ಎಷ್ಟು ಬೇಕಾದರೂ ಹುದ್ದೆಗಳನ್ನು ಅವರು ಸಲ್ಲಿಸಬಹುದು. ಆದರೆ ಒಂದೇ ಜಿಲ್ಲೆಯಲ್ಲಿ ಒಂದೇ ನೋಂದಣಿ ಸಂಖ್ಯೆಯಲ್ಲಿ ಹುದ್ದೆಗೆ ಸಂಬಂಧಿಸಿದ ಎಲ್ಲ ಪತ್ರಿಕೆಗಳನ್ನು ಬರೆಯುವುದು ಕಡ್ಡಾಯವಾಗಿರುತ್ತೆ. ಇನ್ನು ಹತ್ತನೇ ಕ್ವಶನ್ ನೋಡೋದಾದರೆ, ಏನು ಟಿ ಇ ಟಿ ಪತ್ರಿಕೆ ಅಂದರು ಪೇಪರ್ ಒನ್ನಲ್ಲಿ ಅರ್ಹತೆ ಪಡೆದಿರುವವರು ಅರ್ಜಿ ಸಲ್ಲಿಸಬಹುದಾ ಅನ್ನುವ ಸಿಂಪಲ್ ಕ್ವಶನ್ಗೆ ಏನು ಉತ್ತರ ನೋಡೋದಾದರೆ ಯಾವುದೇ ಅವಕಾಶ ಇರೋದಿಲ್ಲ. ನೀವು G P S T ಆರ್ಗೆ ಅರ್ಹರಾಗಬೇಕಂತಂದರೆ paper ಟೂನಲ್ಲಿ ಎಲಿಜಿಬಲ್ ಆಗಲೇಬೇಕು, ಟಿ ಇ ಟಿ ಪೇಪರ್ ಟೂನಲ್ಲಿ ಎಲಿಜಿಬಲ್ ಆಗಲೇಬೇಕು. ಇನ್ನು ಹನ್ನೊಂದನೇ ಕ್ವಶನ್, ಕನ್ವೊಕೇಶನ್ ಸರ್ಟಿಫಿಕೇಟ್ ಇಲ್ಲದೇ ಇದ್ದರೂ ನಾವು ಅರ್ಜಿಯನ್ನು ಸಲ್ಲಿಸಬಹುದಾ ಅನ್ನುವ ಒಂದು ಪ್ರಶ್ನೆಗೆ ಉತ್ತರ ನೀಡಿರುವಂಥ ಶಿಕ್ಷಣ ಇಲಾಖೆ, ಹೌದು, ನೀವು ಪದವಿಯ ಒಂದು ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ಗಳನ್ನು ಅಪ್ಲೋಡ್ ಮಾಡಬಹುದು. ಆದರೆ ಏನು ಒನ್ ಇಷ್ಟು ಟು ಅರ್ಹತಾ ಪಟ್ಟಿಯಲ್ಲಿ ವೆರಿಫಿಕೇಷನ್ ಇದ್ದಾಗ ನೀವು ಕಂಪಲ್ಸರಿಯಾಗಿ ಕನ್ವೊಕೇಶನ್ ಸರ್ಟಿಫಿಕೇಟ್ಗಳನ್ನು ಸಲ್ಲಿಸಲೇಬೇಕು. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ಪತ್ರಿಕೆ ಎರಡನ್ನು ಯಾವ ಮಾಧ್ಯಮದಲ್ಲಾದರೂ ಉತ್ತರಿಸಬಹುದೇ? ಇದಕ್ಕೆ ಉತ್ತರಿಸಿರುವಂತಹ ಶಿಕ್ಷಣ ಇಲಾಖೆ, ಪತ್ರಿಕೆ ಎರಡರ ವಿವರಣಾತ್ಮಕ ಉತ್ತರಗಳನ್ನು ಅಭ್ಯರ್ಥಿಯು ಆಯ್ಕೆ ಬಯಸುವ ಹುದ್ದೆಯ ಬೋಧನಾ ಮಾಧ್ಯಮದಲ್ಲಿ ಅಥವಾ ಆಂಗ್ಲ ಭಾಷೆಯಲ್ಲಿ ಉತ್ತರಿಸಬೇಕು. ಆದರೆ ಎಲ್ಲ ಪ್ರಶ್ನೆಗಳನ್ನು ಒಂದೇ ಭಾಷೆಯಲ್ಲಿ ಉತ್ತರಿಸಬೇಕು. ಸಿಂಪಲ್, ನೀವು ಯಾವುದಾದ್ರೂ ಮಾಧ್ಯಮದಲ್ಲಿ ಉತ್ತರಿಸಿ, ಆದರೆ ಕಂಪ್ಲೀಟಾಗಿ ಅದೇ ಮಾಧ್ಯಮದಲ್ಲಿ ನೀವು ಪತ್ರಿಕೆಯನ್ನು ಪೂರ್ಣಗೊಳಿಸಬೇಕು. ಇನ್ನು ಹದಿನಾಲ್ಕನೇ ಕ್ವಶನ್ ಏನಂತಂದರೆ, ಕಲ್ಯಾಣ ಕರ್ನಾಟಕ ಪ್ರದೇಶದ ಅಭ್ಯರ್ಥಿಗಳು ಎಂಬತ್ತು ಪರ್ಸೆಂಟ್ ಮತ್ತು ಇಪ್ಪತ್ತು ಪರ್ಸೆಂಟ್ ಎರಡೂ ವೃಂದಗಳಿಗೆ ಆದ್ಯತೆ ನೀಡಿ ಅರ್ಜಿ ಸಲ್ಲಿಸಬಹುದೇ? ಹೌದು, ಆದ್ಯತೆ ನೀಡಲು ಅವಕಾಶ ನೀಡಲಾಗಿದೆ. ಆದರೆ ಇದಕ್ಕೆ ಎಲಿಜಿಬಲ್ ಆಗಬೇಕಂದ್ರೆ ಅವರು ಎರಡೂ ವೃಂದಗಳಿಗೆ ಏನು ನೇಮಕಾತಿ ಬಯಸುವಂಥವರು ಒಂದೇ ಜಿಲ್ಲೆಯಲ್ಲಿ ಹಾಗೂ ಒಂದೇ ನೋಂದಣಿ ಸಂಖ್ಯೆಯಲ್ಲಿ ನೇಮಕಾತಿ ಪರೀಕ್ಷೆಯನ್ನು ಬರೆಯುವುದು ಕಡ್ಡಾಯವಾಗಿರುತ್ತೆ. ಇನ್ನು ಕಲ್ಯಾಣ ಕರ್ನಾಟಕ ಪ್ರದೇಶದ ಏಳು ಜಿಲ್ಲೆಗಳ ವ್ಯಾಪ್ತಿಗೆ ಸೇರಿದ ಅಭ್ಯರ್ಥಿಗಳು ಕಲ್ಯಾಣ ಕರ್ನಾಟಕೇತರ ಜಿಲ್ಲೆಗಳಿಗೆ ಅರ್ಜಿ ಸಲ್ಲಿಸಬಹುದೇ? ಅಂದರೆ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಯಾಗಿದ್ದು ನಾನ್ ಕರ್ನಾಟಕ ಅಂದರೆ ನಾನ್ ಎಚ್ ಕೆ ವಿಭಾಗದಲ್ಲಿ ಅವರು ಅರ್ಜಿಗಳನ್ನು ಸಲ್ಲಿಸಬಹುದೇ ಅನ್ನುವ ಪ್ರಶ್ನೆಗೆ ಉತ್ತರ ನೋಡೋದಾದರೆ ಹೌದು, ಸಲ್ಲಿಸಬಹುದು ಅಂತ ಶಿಕ್ಷಣ ಇಲಾಖೆ ನೀಡಿದೆ. ಸೊ ಈ ರೀತಿಯಾಗಿ ಶಿಕ್ಷಕಾಕಾಂಕ್ಷಿಗಳು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಸೊ ಅವುಗಳಿಗೆ ಸಂಬಂಧಪಟ್ಟಂಥ ಉತ್ತರಗಳನ್ನು ನೀಡುವಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡಿದ್ದೇವೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.